ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ ರೀ. Welcome to my channel Danu Creations. ನಾನು ದಾನೇಶ್ವರಿ ಶೀಲ್ವಂತ್ ನೂಲ್ವಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಒಂದು ಸ್ವೀಟ್ ತಿನ್ನಂಗೆ ಅನ್ನಿಸ್ತು, ಅದರಲ್ಲೂ ಸಾಬುದಾನಿ ಪಾಯಸ ತಿನ್ನಂಗೆ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಬೇಕು ಸಾಮಗ್ರಿಗಳು ನೋಡ್ಕೊಂಡು ಬರೋಣ. ಡ್ರೈ ಫ್ರೂಟ್ಸ್ನ ಹುರಿದಿಟ್ಕೊಂಡಿದ್ದೀನಿ. ಒಂದು ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಒಂದು ದೊಡ್ಡ ಬೌಲಷ್ಟು ಸಾಬುದಾನಿನೇ ಮುಂಚೆ ನೆನೆಸಿಟ್ಕೊಂಡಿದ್ದೆ. ಒಂದು 3ರಿಂದ 4 ಚಮಚದಷ್ಟು ಹಾಲಿನ ಪುಡಿ, ಒಂದು ಬೌಲಷ್ಟು ಹಾಲು ಮತ್ತು ಏಲಕ್ಕಿ ಪುಡಿ ಮತ್ತು ತುಪ್ಪ. ಸೊ ಈಗ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಗ್ಯಾಸ್ ಮೇಲೆ ಒಂದು ದಪ್ಪ ತಳ ಇರೋದು ಪಾತ್ರೆ ತೊಗೋಬೇಕು. ನಾನು ಒಂದು ಡಬ್ರಿ ತೊಗೊಂಡಿದ್ದೀನಿ. ಅದಕ್ಕೆ 2 ಚಮಚದಷ್ಟು ತುಪ್ಪ ಹಾಕ್ಕೊಂಡೆ. ಸೊ ನೀವೆಷ್ಟು ಬಳಸ್ತಿರೋ ತುಪ್ಪ, ನೀವು ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೋಬೋದು. ಸೊ ನಾನು 2 ಚಮಚ ಹಾಕಿರೋದು ತುಪ್ಪನ. ಈಗ ಒಂದು ಬೌಲಷ್ಟು ಹಾಲು ಹಾಕ್ಕೊಂಡೆ. ಒಂದು ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಬಟ್ ಪೂರ್ತಿ ಹಾಕ್ತಾಯಿಲ್ಲ. ಕಾಲು ಬೌಲಷ್ಟು ಸಕ್ಕರೆ ಹಾಕ್ಕೊಂಡೆ. ನಾನು ಟೇಸ್ಟ್ ಮಾಡಿಬಿಟ್ಟು ಆಮೇಲೆ ಬೇಕಂದರೆ ಹಾಕ್ಕೋತೀನಿ ಎಕ್ಸ್ಟ್ರಾ ಸ್ವೀಟ್ನ. ಯಾಕಂದರೆ ಜಾಸ್ತಿ ಸ್ವೀಟ್ ತಿನ್ನೋರಾದರೆ ಒಂದು ಫುಲ್ ಬೌಲಷ್ಟು ಯೂಸ್ ಮಾಡ್ಬೋದು. ಬಟ್ ನಮ್ಮಂಥವ್ರು ನಾವು ಜಾಸ್ತಿ ಸ್ವೀಟ್ ತಿನ್ನಲ್ಲ, ನನಗೆ ಅಷ್ಟೊಂದು ಸೇರಲ್ಲ. ಸೊ ಅದಕ್ಕೋಸ್ಕರ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡೆ. ಈಗ ಮತ್ತೊಂದು ಬೌಲಷ್ಟು ಹಾಲು ಹಾಕ್ಕೊಂಡೆ. ಟೋಟಲ್ ನಾನು 2 ಬೌಲಷ್ಟು ಹಾಲು ಹಾಕ್ಕೊಂಡೆ, ಮುಕ್ಕಾಲು ಬೌಲಷ್ಟು ಸಕ್ಕರೆ ಹಾಕ್ಕೊಂಡೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾನು ಮುಂಚೆನೇ ನೆನೆಸಿಟ್ಕೊಂಡಿರೋ ಸಾಬುದಾನಿ ಹಾಕ್ಕೊಂಡೆ. ಒಂದು ದೊಡ್ಡ ಬೌಲಷ್ಟು ಸಾಬುದಾನಿ ತೊಗೊಂಡಿದ್ದೆ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಈ ಸ್ವೀಟು ತುಂಬ ಗಟ್ಟಿಯಾಗಿರಬಾರ್ದು. ಇದು ಎಷ್ಟು ಕುದಿಯುತ್ತೋ ಅಷ್ಟು ಗಟ್ಟಿಯಾಗುತ್ತೆ. ಸೊ ಸ್ವಲ್ಪ ತೆಳುವಾಗಿರಬೇಕು, ಅದಕ್ಕೋಸ್ಕರ ಹಾಲು ಜಾಸ್ತಿ ಯೂಸ್ ಮಾಡಬೇಕು. ಈಗ ಒಂದು 3ರಿಂದ 4 ಚಮಚದಷ್ಟು ಹಾಲಿನ ಪುಡಿ ತೊಗೊಂಡಿದ್ದೆ. ಅದಕ್ಕೆ ನೀರು ಹಾಕ್ಬಿಟ್ಟು ಗಂಟಿಲ್ದೇ ಕಲಸಿ ಇದನ್ನು ಆ ಸ್ವೀಟಿಗೆ ಹಾಕ್ಕೋಬೇಕು. ನೋಡಿ, ಇದು ತುಂಬ ರಿಚ್ ಫ್ಲೇವರ್ ಕೊಡುತ್ತೆ ಸ್ವೀಟು. ನೀವು ಟ್ರೈ ಮಾಡಿ. ನಿಮಗೆ ಹಾಲಿನ ಪುಡಿ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೋಬೋದು, ಕಮ್ಮಿ ಬೇಕಂದರೆ ಕಮ್ಮಿ ಹಾಕ್ಕೋಬೋದು. ಬಟ್ ಸ್ವೀಟಿಗೆ ಹಾಲಿನ ಪುಡಿ ಹಾಕೋದ್ರಿಂದ ಸ್ವೀಟು ತುಂಬ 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 ರುಚಿಯಾಗುತ್ತೆ. ಈಗ ಅದರಲ್ಲಿ ಸ್ವಲ್ಪ ಉಳಿದಿತ್ತು, ಮತ್ತೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕ್ಕೊಂಡೆ. ವೇಸ್ಟ್ ಮಾಡಬಾರ್ದಲ್ಲ ಯಾವುದು, ಅದಕ್ಕೋಸ್ಕರ. ಈಗ ಇದಕ್ಕೆ ಏಲಕ್ಕಿ ಪುಡಿ ಹಾಕ್ಕೋಬೇಕು. ಏಲಕ್ಕಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಏಲಕ್ಕಿ ಪುಡಿ ಮಸ್ಟ್ ಆ್ಯಂಡ್ should, ಎಲ್ಲ ಸ್ವೀಟಿಗೂ ಬೇಕೇ ಬೇಕು. ಒಂದು ಸ್ವೀಟ್ ಕಂಪ್ಲೀಟ್ ಆಗಬೇಕು ಅಂದರೆ ಏಲಕ್ಕಿ ಪುಡಿ ಬೇಕೇ ಬೇಕು. ಅದರದ್ದು ಘಮ ಇರ್ಬೋದು, ಅದರ ರುಚಿ ಇರ್ಬೋದು, ತುಂಬ ಜಾಸ್ತಿನೇ ಚೆನ್ನಾಗಿ ಕೊಡುತ್ತೆ. ಸೊ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಇದಕ್ಕೆ ನಾನು ಮುಂಚೆ ಹುರಿದಿಟ್ಕೊಂಡಿರೋ ಡ್ರೈ ಫ್ರೂಟ್ಸ್ ಹಾಕ್ಕೊಂಡೆ. ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೆ. ಅದಕ್ಕೆ ಗೋಡಂಬಿ ಮತ್ತು ಬಾದಾಮಿ ತೊಗೊಂಡಿದ್ದೆ. ನೀವು ದ್ರಾಕ್ಷಿ ಕೂಡ ಹಾಕ್ಕೋಬೋದು, ಬಟ್ ನನಗೆ ಅದು ಇಷ್ಟ ಆಗಲ್ಲ. ನನಗೆ ಇವೆರಡೇ ತುಂಬ ಇಷ್ಟ ಆಗುತ್ತೆ ಅಂತೇಳಿ ಇದನ್ನು ಪ್ರಿಫರ್ ಮಾಡಿದ್ದೀನಿ. ಇದಕ್ಕೆ 1 ಚಮಚದಷ್ಟು ತುಪ್ಪ ಹಾಕ್ಕೊಂಡೆ. ನಾನು ಜಾಸ್ತಿ ತುಪ್ಪ ಬಳಸಿಲ್ಲ. ಮುಂಚೆ 2 ಚಮಚ ಹಾಕ್ಕೊಂಡಿದ್ದೆ, ಈಗ 1 ಚಮಚ ಹಾಕ್ಕೊಂಡೆ ಅಷ್ಟೇ. ಈಗ ಚೆನ್ನಾಗಿ ಕುದಿಸ್ಬೇಕು, ಈ ಥರ ಗಟ್ಟಿಯಾಗಬೇಕು. ಸೊ ಲಾಸ್ಟಲ್ಲಿ ನಮ್ಮ ಸಾಬುದಾನಿ ಪಾಯಸ ರೆಡಿಯಾಗಿದೆ. ಒಂದು ಸರ್ವಿಂಗ್ ಪ್ಲೇಟ್ನಲ್ಲಿ, ಒಂದು ಸರ್ವಿಂಗ್ ಬೌಲ್ನಲ್ಲಿ ಸಾಬುದಾನಿ ಪಾಯಸ ಮಾಡಿರೋದು ಹಾಕಿಬಿಟ್ಟು ಅದ್ರ ಮೇಲೆ ಬಾದಾಮಿಯಿಂದ ಗಾರ್ನಿಷ್ ಮಾಡಿದ್ದೀನಿ. ತುಂಬ ರುಚಿಯಾಗುತ್ತೆ, ಹಾಗೆ ತಂಪು ಕೂಡ ಈ ಸ್ವೀಟು. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮತ್ತೊಂದು ವೀಡಿಯೋ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, see you. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟನ್ನು ಕೊಡೋದನ್ನು ಮರಿಬೇಡಿ. ಎಲ್ಲರಿಗೂ ನಮಸ್ಕಾರ.